ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಿಮ್ಮ favourite time pass snacks popcorn ಒಗ್ಗರಣೆ ಅಂದ್ರೆ ಜೋಳದ ಅರಳಿನ ಒಗ್ಗರಣೆ ಎರಡು ಥರ ಮಾಡಿ ತೋರ್ಸಾತೇನೆ. ಹೆಂಗಂತ ನೋಡೋಣ. ಇದ್ರಾಗ ಟೇಸ್ಟು ಇರುತ್ತೆ, ಟ್ವಿಸ್ಟು ಇರುತ್ತೆ. ಬರ್ರಿ. ಈ ಜೋಳದ ಅರಳು ಮನ್ಯಾಗ ಈಸಿಯಾಗಿ ಹೆಂಗೆ ಮಾಡೋದಂತ ನಾನು ಲಾಸ್ಟ್ ವೀಡಿಯೋನಾಗ ಹಾಕೀನಿ. ಇನ್ನು ಯಾರು ನೋಡಿಲ್ಲ ಅಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೇನೆ, ಇಲ್ಲ ಮ್ಯಾಗ ರೈಟ್ ಕಾರ್ನರಿಗೂ ಹಾಕಿರ್ತೇನೆ, ನೋಡಿರಿ. ಫಸ್ಟ್ ಆ ವಿಡಿಯೋ ನೋಡಿ, ಆಮೇಲೆ ಈ ವಿಡಿಯೋ ನೋಡಿರಿ, ಅಂದ್ರೆ ಗೊತ್ತಾಗುತ್ತೆ. ಇನ್ನು ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡ್ಲಾರ್ದಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದು ಫಸ್ಟ್ ಟೈಪ್ ಒಗ್ಗರಣೆ. ಮೊದಲು ಕಡಾಯಿ ಕಾಯಿ ಇಟ್ಟು ಅದು ಎಣ್ಣೆ ಕಾದ್ಮೇಲೆ ಕರಿಬೇವು ಹಾಕೊಳತ್ತೀನಿ. ಕರಿಬೇವು ಕ್ರಿಸ್ಪಿ ಆದ್ಮ್ಯಾಗ ಜೋಳದ ಅರಳು ಇರುತ್ತಲ್ಲ, ಅದನ್ನ ಹಾಕೊಳತ್ತೇನೆ. ಜೋಳದ ಅರಳು ಹಾಕ್ಕೊಂಡು ಎಣ್ಣೆ ಜೊತೆ ಮಿಕ್ಸ್ ಆದ್ಮ್ಯಾಗ ಅದಕ್ಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ. ಅರಿಶಿನ ಎಣ್ಣೆ ಒಳಗೆ ಹಾಕ್ಕೊಂಡ್ರೆ ಪಾಪ್ಕಾರ್ನು ಯೆಲ್ಲೋ ಕಲರ್ ಚಂದ ಕಾಣ್ತಾವ. ಆದ್ರೆ ನಾ ಯಾಕೆ ಇಲ್ಲಿ ಹಾಕಿಲ್ಲ ಅಂತಂದ್ರೆ ಅದು ಎಲ್ಲ ಅರಿಶಿನ ಕರ್ಬೇವು ಹತ್ಕೋತದ ಅಂಥೇಳಿ ಆಮೇಲೆ ಮ್ಯಾಗ ಹಾಕೇನಿ. ಇಲ್ಲಾಂದ್ರೆ ನೀವು ಕರಿಬೇವು ಎಣ್ಣೆ ಒಳಗೆ ಕ್ರಿಸ್ಪಿ ಆದಮೇಲೆ ತೆಗೆದಿಟ್ಕೊಂಡು ಆಮೇಲೆ ಎಣ್ಣೆ ಒಳಗೆ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಚಲೋ ಮಿಕ್ಸ್ ಆಗ್ತಾವೆ. ಎಲ್ಲನೂ ಚಲೋತ್ನಾಗ ಮಿಕ್ಸ್ ಮಾಡಿದ್ಮ್ಯಾಗ ಆಪ್ಷನಲ್ ಸಕ್ರೆ ಪುಡಿ ಮ್ಯಾಗ ಹಾಕೋಬೋದು, ಅದೊಂಥರ ಟೇಸ್ಟ್ ಬೇರೆ ಬರುತ್ತೆ. ಈ ಥರ ಮೊದಲು ಅರಳು ಹುರಿದಿಟ್ಕೊಂಡ್ರೆ ಪಟಾಪಟ್ ಅಂತ ಒಂದು ನಿಮಿಷನಾಗ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಇದು ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಆಗುತ್ತೆ, ಇಲ್ಲಪ್ಪ ಮನ್ಯಾಗ ಬೋರಾದಾಗ ಯಾವಾಗಾರು ಹಿಂಗೆ ಸಿನಿಮಾ ನೋಡಬೇಕಾದ್ರೂ ನೋಡಿಕೊಂಡು ತಿನ್ಕೋತ ಎಂಜಾಯ್ ಮಾಡ್ಬೋದು. ಇದು ಫಸ್ಟ್ ಟೈಪ್ ಒಗ್ಗರಣೆ. ಚಿಕ್ಕ ಮಕ್ಳಿಗೆ ಯಾರು ಖಾರ ತಿನ್ನಂಗಿಲ್ಲ ಅಂಥವ್ರಿಗೆ ಸಾಲ್ಟಿ ಆಗಿರುತ್ತೆ. ಇದು ಸೆಕೆಂಡ್ ಮೆಥಡ್ ಸ್ಪೈಸಿ ಆಗಿರುತ್ತೆ. ಫಸ್ಟ್ ಕಡಾಯಿಗೆ ಕಾಯಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮ್ಯಾಗ ಸಾಸ್ವೆ ಹಾಕಬೇಕು. ಸಾಸ್ವೆ ಸಿಡಿದ್ಮ್ಯಾಗ ಒಂದು ಅರ್ಧ ಚಮಚ ಜೀರಿಗೆ, ಒಂದು ಸ್ವಲ್ಪ ಕರಿಬೇವು ಕ್ರಿಸ್ಪಿ ಆಗಬೇಕು. ಆಮೇಲೆ ಕಡಲೆ ಬೀಜ, ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಅರ್ಧ ಚಮಚ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, 1ರಿಂದ 2 ಚಮಚೆ ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೋರಿ. ಹಾಕ್ಕೊಂಡು ಜೋಳದ ಅರಳು ಇರುತ್ತಲ್ಲ ಅದನ್ನ ಹಾಕ್ಕೊಂಡು ಎಲ್ಲನೂ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಪಾಪ್‌ಕಾರ್ನ್ ಅಂದ್ರೆ ಎಲ್ಲರಿಗೂ ಸಿನಿಮಾ ಥಿಯೇಟರ್ ನೆನಪಾಗುತ್ತಲ್ಲ, ನಿಮಗೂ ಹಂಗೆ ನೆನಪಾದ್ರೆ ಕಮೆಂಟ್ನಾಗ ಹೇಳ್ರಿ.
ಲಾಸ್ಟಿಗೆ ಒಂದು ಅರ್ಧ ಚಮಚ ಸಕ್ಕರೆ ಪುಡಿ ಹಾಕಿ ಇನ್ನೊಂದ್ಸಲ ಚಲೋತ್ನಾಗ ಮಿಕ್ಸ್ ಮಾಡಿದ್ರೆ ಟೇಸ್ಟ್ ಇದ್ರದ್ದು ಒಂಥರ ಚಲೋನ ಬರುತ್ತೆ. ಸಣ್ಣ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಮೇಲೆ ಹಾಕಿ ಸರ್ವ್ ಮಾಡಿದ್ರೆ ಯಾರಿಗೆ ಬೇಕಾದರೂ ಇಷ್ಟ ಆಗುತ್ತೆ, ಎಂಜಾಯ್ ಮಾಡ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಮನ್ಯಾಗ ಈಸಿಯಾಗಿ ಸ್ನ್ಯಾಕ್ಸ್ ಹೆಂಗೆ ಮಾಡೋದು ಅಂತ. ಜಂಕ್ ಫುಡ್ ಏನಾದ್ರು ಬೇಜಾರಾಗಿತ್ತಂದ್ರೆ ಈ ಥರ ಒಂದ್ಸಲ ಟ್ರೈ ಮಾಡಿರಿ. ಇದು ಲೈಟಾಗಿ ಟೈಟಾಗಿರುತ್ತೆ, ಈಸಿಯಾಗಿ ಡೈಜೆಷನ್ನು ಆಗುತ್ತೆ. ಹಂಗಾರೆ ಈ ಪಾಪ್‌ಕಾರ್ನ್ ಚೂಡ, ಪಾಪ್‌ಕಾರ್ನ್ ಒಗ್ಗರಣೆ ಇಷ್ಟ ಆಯ್ತಲ್ಲ? ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ಲ? ವಿಡಿಯೋಗೆ ಲೈಕ್ ಮಾಡಿರಿ, ಫ್ಯಾಮ್ಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thanks for watching. Bye.